ಹಾಯ್ ಗೈಸ್, ಎಲ್ಲರಿಗೂ welcome back again PK Pigeon loft YouTube channel. Guys, ನಮ್ಮ ಚಾನಲ್ನ ಇನ್ನೂ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತಿನ ಟಾಪಿಕ್ ಬಂದು ಏನಂದರೆ, ಸೊ ಚಿಕನ್ ಪಪ್ಸ್ ಹೇಗೆ ಉತ್ಪತ್ತಿ ಆಗುತ್ತೆ, ಆಮೇಲೆ ಅದರಿಂದ ಏನೇನು ತೊಂದರೆಗಳಾಗುತ್ತೆ, ಅದನ್ನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ನಮ್ಮ ಚಾನಲ್ನ ಇನ್ನೂ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುರು, ಏನು ಕಿತ್ಲಾಡ್ತಾವೆ ಗುರು ನಮ್ಮನ್ನು. ಸೊ ಈ ವಿಡಿಯೋದಲ್ಲೆಲ್ಲ ಹೇಳ್ಕೊಡ್ತೀನಿ. ಸೊ ಚಿಕನ್ ಪಪ್ಸು ಸೊ ದೊಡ್ಡಾಗಿ ಬರಲ್ಲ, ಪಟ್ಟಗಳು ಮಾತ್ರ. ಚಿಕನ್ ಪಪ್ಸ್ ಹೇಗೆ ಉತ್ಪತ್ತಿ ಆಗುತ್ತೆ, ಸೊ ಅದರಿಂದ ಏನೇನು ತೊಂದರೆಗಳಾಗುತ್ತೆ ಅಂತ ಇವಾಗ ಹೇಳ್ಕೊಡ್ತೀನಿ ನೋಡಿ. ಸೊ ಚಿಕನ್ ಪಪ್ಸ್ ಅಂದರೆ ಅದು ಮೂಗತ್ರ ಆಗಲಿ, ಕಾಲತ್ರ ಆಗಲಿ, ಎಲ್ಲ ಕಡೆ ಹುಟ್ಟುತ್ತೆ ಅದು. ಸೊ ಅದು ಹೇಗೆ ಹುಟ್ಟುತ್ತೆ ಅಂದರೆ, ಸೊಳ್ಳೆಗಳು ಕಚ್ಬಿಟ್ಟು, ನೀವು ಸೊಳ್ಳೆಗಳು ಬಿಡಬಾರ್ದು ಗೂಡೊಳಗಡೆ, ಸೊ ಹೋಗೋಕ್ಕೆ ಬಿಡಬಾರ್ದು. ಸೊ ಸೊಳ್ಳೆಗಳೆಲ್ಲ ಹೋದರೆ ಕಚ್ಬಿಟ್ಟು ಚಿಕನ್ ಪಪ್ಸ್ ಆಗಿ ಎಲ್ಲ. ಸೊ ಸೊಳ್ಳೆಗಳು ಕಚ್ಚಿ ಆಮೇಲೆ ಚಿಕನ್ ಪಪ್ಸ್ ಆಗುತ್ತೆ. ಸೊ ಅದು ಎಲ್ಲರಿಗೂ ಗೊತ್ತಿರಲಿ ಅದು. ಸೊ ಅದರಿಂದ ಏನೇನು ಉಂಟಾಗುತ್ತೆ ಅಂದರೆ, ಸೊ ಅದು ರಿಪೇರ್ ಮಾಡೋಕ್ಕೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ಇವಾಗ ಸದ್ಯಕ್ಕೆ ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ಇವಾಗ ಮೆಡಿಷನ್ ಅದಕ್ಕೆ ಏನಂದರೆ, ಸೊ ಇವಾಗ ಟೂತ್ ಪೇಸ್ಟ್ ಇರುತ್ತಲ್ಲ, ಆ ಟೂತ್ ಪೇಸ್ಟು ಅದು ಎಲ್ಲೆಲ್ಲಾಗಿದೆ ಅಲ್ಲೆಲ್ಲ ಹಚ್ಕೊಂಬಂದರೆ ಅದೇ ಉದುರೋಗುತ್ತೆ, ಒಣಗಿಬಿಟ್ಟು ಅದೇ ಉದುರೋಗುತ್ತೆ. ಸೊ ಇವಾಗ ಮತ್ತೆ ಆಮೇಲೆ ಒಬ್ಬೊಬ್ಬರು ಗೊತ್ತೇ ಇರಲ್ಲ, ಅದು ಚಿಕನ್ ಪಪ್ಸು ಬಂದುಬಿಟ್ಟು ಅದು ಹಕ್ಕಿ ಸತ್ತೇ ಹೋಗುತ್ತೆ. ಸೊ ಆ ಥರ ಚಾನ್ಸಸ್ಸು ಇರುತ್ತೆ. ಸೊ ಇವಾಗ ಎಲ್ಲ ಹಕ್ಕಿಗೂ ಬೆಳಗ್ಗೆ ಬಿಟ್ಟಿದ್ದೀನಲ್ಲ, ಕಡಲೆ ಕೊಡಬೇಕು ಇವಾಗ. ಸೊ ರೆಸ್ಪಾನ್ಸ್ ಮಾತ್ರ ತುಂಬ ಚೆನ್ನಾಗಿ ಕೊಡ್ತಾಯಿದ್ದಾರೆ, ಇನ್ನು ಇದೇ ರೀತಿ ಕೊಡ್ತಾಯಿರಿ. ಸೊ ಇವಾಗ ಬನ್ನಿ ಗೈಸ್, ಕಡಲೆಗಳು ಕೊಡೋಣ ಹಕ್ಕಿಗೆ. ಸೊ ನಿನ್ನೆ ಲೈಟಾಗಿ ಬಿಸಿನೀರು ಹಾಕಿದ್ದೆ. ಸೊ ಕಡಲೆಗಳು ನೋಡ್ಬೋದು, ನೆನ್ನೆ ನೆನೆ ಹಾಕಿದ್ದು. ಸೊ ಇವು ಹಕ್ಕಿಗೆ ಸ್ವಲ್ಪ ರಿಕವರಿ ಆಗ್ತೈತೆ. ಸೊ ನೋಡ್ಬೋದೆಲ್ಲ ಹಕ್ಕಿನೂ ತಿಂತಾ ಇದ್ದಾವೆ. ಏಯ್ ಗುರು, ಗುರು ಇದು ನೋಡು ಗುರು, ನನಗೆ ಕೊಟ್ಟಿಲ್ಲ ಅಂತ ನಂಗೆ ಕಚ್ತೈತೆ.
ತಿನ್ರಿ ಗುರು ಎಲ್ಲರೂ, ನಮ್ಮನ್ನು ನೆನ್ಕಚ್ತೈತೆ ಅದು. ಸೊ ನೋಡ್ಬೋದು ಗೈಸ್, ಎಲ್ಲ ಅಕ್ಕಿನೂ ತಿಂತಾ ಇದ್ದಾವೆ. ಸೊ ಇದು ಮೊಟ್ಟೆಗೆ ಬಂದಿರಂಗೈತೆ, ಆವಾಗ ಕಡ್ಡಿ ಎಲ್ಲ ಎತ್ಕೊಂಡು ಹೋಗ್ತಾಯಿತ್ತು. ಸೊ ಗಂಡು ಒಂದು ಸ್ವಲ್ಪ ರಿಕವರಿ ಆಗೈತೆ ಅಂದ್ಕೊತೀನಿ. ಗುರು ಏನು ಕಿತ್ಲಾಡ್ತಾ ಗುರು ನಮ್ಮನ್ನು. ಸೊ ಅದಕ್ಕೆ ಗುಂಪಲ್ಲಿ ಬಿಡಲ್ಲ ನಾನು, ಕಿತ್ಲಾಡ್ ಕಿತ್ಲಾಡ್ ಸಾಯ್ತವೆ. ಇದು ನೋಡು ಗುರು, ನಮ್ಮನ್ನು ನಾನು ತಿನ್ನಕ್ಕಂತ ಬಿಟ್ಟರೆ ಸ್ನಾನ ಮಾಡೋಕೆ ಇಳಿಯುತ್ತೆ ಇದು ನಮ್ಮನ್ನು. ಏ ಸೊ ಗೈಸ್, ಇವಾಗ ಅದೆಷ್ಟು ಇರಲಿ, ಸಾಯಂಕಾಲ ಸಾಯಂಕಾಲ ಕೊಡೋಣ ಇದು. ಸೊ ಗೈಸ್, ಆಮೇಲೆ ನೋಡಿದ್ರಲ್ಲ, ಈ ರೀತಿ ಫಾಲೋ ಮಾಡಬೇಕು. ಸೊ ಚಿಕನ್ ಪಪ್ಸ್ ಬರದೇ ಇರೋ ರೀತಿ ನೀವು ಫಾಲೋ ಮಾಡಿದ್ರೆ ಇನ್ನೂ ಒಳ್ಳೆಯದು. ಸೊ ಚಿಕನ್ ಪಪ್ಸ್ ಹೆಂಗಾರು ಸೊಳ್ಳೆ ಹೋಗೇ ಹೋಗುತ್ತೆ, ನಾವು ಏನು ತಡೆಯೋಕ್ಕಾಗಲ್ಲ, ಅದು ಹೆಂಗಾರ ಮಾಡಿ ಹೋಗೇ ಹೋಗುತ್ತೆ. ಸೊ ಇವಾಗ ಎಲ್ಲ ಅಕ್ಕಿನೂ ಫುಲ್ಲು ಮಸ್ತಿಯಲ್ಲಿದ್ದಾವೆ. ಸೊ ಮೊಟ್ಟೆಗೂ ಬಂತು ಗುರು. ನಮ್ಮ ಈ ಅಕ್ಕಿನ ನಾನು ಆಚೆನೇ ಬಿಡಬಾರ್ದು, ಇದು ಕಾವು ಕುತ್ಕೊಳ್ಳಿ ಇದು. ಗುರು ನಿನ್ನೆಯಿಂದ ಹಂಗೆ ಕಿತ್ಲಾಡ್ತೈತೆ ನೋಡಿ, ಕಾವು ಕುತ್ಕೊಳ್ಳಿ ಅದು. ಆಮೇಲೆ ಈ ಕಡೆ ಫುಲ್ ದಾವಡಿ ಎಲ್ಲ ಫುಲ್ಲು ಕ್ಲೀನ್ ಆಯಿತು. ಸೊ ಗೈಸ್, ಒಂದೇ ನಿಮಿಷ ವೇಟ್ ಮಾಡಿ, ಇದು ಗೂಡು ಎತ್ಬಿಟ್ಟು ಈ ಕಡೆ ಹಾಕ್ತೀನಿ. ಸೊ ಇದೆಲ್ಲ ನೋಡ್ಬೋದು, ಎಲ್ಲ ಫುಲ್ ಕಂಪ್ಲೀಟಾಗಿ ಕ್ಲೀನ್ ಆಗೈತೆ. ಸೊ ಇವಾಗ ಏನಂದರೆ ಇದು ಈ ಕಡೆ ಜರುಗಿಸ್ಬೇಕಿದು. ಸೊ ಒಂದೇ ಒಂದು ನಿಮಿಷ ವೇಟ್ ಮಾಡಿ ಗೈಸ್. ಸೊ ಓಕೆ ಗೈಸ್, ನೋಡ್ಬೋದು ಗೂಡೆಲ್ಲ ಈ ಕಡೆ ಜರುಗಿಸಾಯ್ತು. ಸೊ ಇವಾಗ ಎಲ್ಲ ಅಕ್ಕಿಗೂ ಒಳಗಡೆ ಬಿಟ್ಟು ನೀರು ಕೊಡಬೇಕು. ಸೊ ಈ ಅಕ್ಕಿನ ಒಂದು 50% ರಿಕವರಿ ಆಗೈತೆ. ಸೊ ನಾನು ಮೆಡಿಸನ್ ಏನೂ ಮಾಡಲಿಲ್ಲ. ಸೊ ಜಸ್ಟು ಬಿಸಿನೀರು ಮತ್ತು ದೊಡ್ಡ ಮೇವು ಎಲ್ಲ ಕೊಟ್ಟೆ. ಸ್ವಲ್ಪ ಒಂದು 50% ಏನೋ ರಿಕವರಿ ಆಗೈತಂತ ಅನಿಸುತ್ತೆ ನನಗೆ.
ಸೊ ಗೈಸ್, ಇವಾಗ ಕೆಲಸ ಏನಂದರೆ ಎಲ್ಲ ಹಕ್ಕಿಗಳು ಒಳಗಡೆ ಬಿಟ್ಟು ನೀರು ತೋರಿಸ್ಬಿಟ್ಟು ದಾವಡಿ ಮುಚ್ಚೋದು. ಸೊ ಎಲ್ಲ ಹಕ್ಕಿನೂ ಒಳಗಡೆ ಹಾಕ್ತೀನಿ, ಅಲ್ಲಿವರೆಗೂ ವೇಟ್ ಮಾಡಿ. ಸೊ ಓಕೆ ಗೈಸ್, ಎಲ್ಲ ಹಕ್ಕಿನೂ ಒಳಗಡೆ ಬಿಟ್ಟಾಯಿತು. ಸೊ ಇದು ನೋಡಿ ಗುರು, ಫಸ್ಟ್ ನೀರು ಇದಕ್ಕೆ ಕೊಟ್ಬಿಡೋಣ. ಸೊ ಇದಕ್ಕೆ ಕೊಟ್ಬಿಡೋಣ ಫಸ್ಟ್ ನೀರು. ಕುಡಿಯೋ ಜಲ್ದಿ, ಕುಡಿತಾ ಇಲ್ಲ ಹೇಳೋ. ಸೊ ನೋಡ್ಬೋದು, ಮೊಟ್ಟೆ ಮೇಲೆ ಕಾವು ಕೂತ್ಕೊತೈತೆ. ಕುಡಿತಾ ಇಲ್ಲ ಹೇಳು ಬೇಗ ಕುಡಿಯೋ, ಬಾ ಬಾ. ಸೊ ಯಾವುದಕ್ಕೂ ಬಾಯಾರಿಕೆನೇ ಆಗಿಲ್ಲ. ಸೊ ಗಂಡು ಕುಡೀತು. ಈ ಬಾರ್ ನೀನು ಬರ. ಕುಡಿಯೋ ಜಲ್ದಿ. ಬಾ, ಕುಡಿಯೋ ಜಲ್ದಿ. ಕುಡಿತಾ ಇಲ್ಲ ಹೇಳ ಬೇಗ. ಕುಡಿ ಜಲ್ದಿ. ಹೋಗ್ ಒಳಗಡೆ ಹೋಗೋ, ಹೋಗಿ ಒಳಗಡೆ ಹೋಗೋ. ಕುಡಿಯಲ್ಲ ಅಂದರೆ ಬಿಡು ನನಗೇನು. ಹೋಗಿ ಒಳಗಡೆ ಹೋಗು. ಹೋಗಿ ಒಳಗೆ ಹೋಗು, ನಡಿ. ಸೊ ಗೈಸ್, ಇವಾಗ ಇದೊಂದು ಹಕ್ಕಿಗೆ ಕೊಡೋದೈತೆ.
ಬಾ ಬಾ ಬಾ, ಕುಡಿ ಜಲ್ದಿ. ಕುಡಿಯಲ್ಲ ಅನಿಸುತ್ತೆ ಅದು. ಸೊ ಗೈಸ್, ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಲಾಂಗ್ ಐತೆ ವೀಡಿಯೋ ಮಾತ್ರ. ಸೊ ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ಅಲ್ಲಿವರೆಗೂ ಗೊತ್ತಲ್ಲ ಗೈಸ್, ಕನ್ನಡನ ಬೆಳೆಸಿ, ಕನ್ನಡಿಗರನ್ನ ಉಳಿಸಿ ಅಂತ ಹೇಳ್ತಾ, ನಮ್ಮ ಚಾನಲ್ ಏನೋ ಯಾರಾದರೂ ಹೊಸಬ್ರು ನೋಡ್ತಾಯಿದ್ರೆ ಪ್ಲೀಸ್ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಲ್ಲಿಗೆ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಸೊ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಟೇಕ್ it ಅಂದ ಗೈಸ್, ಬಾಯ್.